ದಿನದಿಂದ ದಿನಕ್ಕೆ ಅಡಿಕೆ ರೇಟ್ ಕುಸಿತ ಕಾಣ್ತಿರೋದು ನೋಡಿದ್ರೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಮಲೆನಾಡಿನ ರೈತರಿಗೆ ಯಾಕೋ ಒಂದು ರೀತಿಯಲ್ಲಿ ಮರಣ ಶಾಸನವನ್ನ ಬರಿತಾ ಇದೆಯಾ?
ವಿತೌಟ್ ಬಿಲ್ಲು ಮಾರಾಟ ಮಾಡೋದನ್ನು ಬಿಟ್ಟು ಬಿಲ್ ಮುಖಾಂತರ ವ್ಯಾಪಾರ ಮಾಡಿದರೆ ಖಂಡಿತವಾಗಿ ನಮಗೆ ಯಶಸ್ಸು ಸಿಗುತ್ತೆ.
ಹೇಗಿತ್ತು ಹದಿಮೂರು ವರ್ಷಗಳ ಕಾಲ ಒಂದು ಕೃಷಿಕ ಸಮಾಜದ ಒಂದು ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಅವಧಿಯನ್ನು ಮೆಲುಕಾಕುತ್ತದೆ ಹೇಗನ್ಸುತ್ತೆ?
ನಾವೇನಿದ್ರು ಸಹ ಇಲಾಖೆ ಮತ್ತು ರೈತರ ಮಧ್ಯ ಕೊಂಡಿಯಾಗಿ ಕೆಲಸ ಮಾಡೋದು.
ಬಿಜೆಪಿ ಸಹಕಾರಿ ಚುನಾವಣೆಗಳ ಸ್ಪರ್ಧೆ ಮಾಡೋ ಸಂದರ್ಭದಲ್ಲಿ ಸಹಕಾರ ಭಾರತಿ ಹೆಸರಿನಲ್ಲಿ ಸ್ಪರ್ಧೆ ಮಾಡ್ದಾದ್ರೆ ಅಡಿಕೆ ವಿಚಾರದಲ್ಲಿ ಕೇಂದ್ರದಲ್ಲಿ ಉಂಟಾಗಿರುವಂತಹ ಗೊಂದಲಗಳು ಇದ್ರೂ ಕೂಡ ಈ ಒಂದು ಚುನಾವಣೆಯಲ್ಲಿ ನೀವು ಗೆಲ್ಲಲಿ ಏನ್ ಸಾಧ್ಯ?
ನಾವು ಬಿಜೆಪಿಯ ವಿಂಗ್ ಅಲ್ಲ, ಸಂಘಟನೆಯ ಒಂದು ವಿಂಗು. ಸಂಘಟನೆಯ ವಿಂಗು ಸಹ ಬಿಜೆಪಿನೂ ಬರ್ತದೆ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಚಿಕ್ಕಮಗಳೂರು ಜಿಲ್ಲಾ ಕೃಷಿಕ ಸಮಾಜದ ಮಾಜಿ ಅಧ್ಯಕ್ಷರು ಹಾಗೂ ಚಿಕ್ಕಮಗಳೂರಿನ ಆಫ್ಕಾಮ್ಸ್ ನ ಪ್ರಸ್ತುತ ನಿರ್ದೇಶಕರು ಹಾಗೆ ಏನು ಮ್ಯಾಮ್ಕೋಸ್ ನ ಅಲ್ಲಿ ಸತತ ನಾಲ್ಕು ಬಾರಿ ಚುನಾವಣೆಯನ್ನು ಗೆದ್ದು ಮೊನ್ನೆ ನಡೆದಂತಹ ಚುನಾವಣೆಯಲ್ಲೂ ಕೂಡ ರೋಚಕವಾದ ಗೆಲುವನ್ನು ಕಂಡಿರುವಂತಹ ಮಲೆನಾಡು ಭಾಗದ ಒಬ್ರು ಕೃಷಿಕರು ಆಗಿರುವಂತಹ ಶ್ರೀಯುತ ನರೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ನರೇಂದ್ರ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ತಮಗೂ ಸಹ ಸ್ವಾಗತವನ್ನು ಬಯಸ್ತೇನೆ.
ಸರಿಯಾಗಿದ್ದೀರಾ?
ಚೆನ್ನಾಗಿದ್ದೇನೆ.
ಆ ನರೇಂದ್ರ ಅವರೇ, ಮೊದಲನೆಯದಾಗಿ ಏನು ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಈಗ ಆಯ್ಕೆ ಆಗಿರುವಂತದ್ದು, ಮ್ಯಾಮ್ಕೋಸ್ನ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀರಾ.
ಹೌದು.
ಹೇಗೆ ಅನ್ಸ್ತಾ ಇದೆ ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆ ಆಗಿರುವಂತದ್ದು, ಹೇಗೆ ಅನ್ಸ್ತಾ ಇದೆ?
ನಮ್ಮ ಒಂದು ಆಡಳಿತವನ್ನ ನೋಡಿ ನಮ್ಮ ಸಹಕಾರ ಭಾರತಿ ನಮಗೆ ಅವಕಾಶ ಕೊಟ್ಟಿದೆ. ಅದನ್ನ ನಮ್ಮ ಷೇರುದಾರರು ಬಂದವರು ನಮ್ಮನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ಆ, ನರೇಂದ್ರ ಅವರೇ, ಈಗ ಸತತವಾಗಿ ನಾಲ್ಕು ಬಾರಿ ಆಯ್ಕೆ ಆಗಿರುವಂತದ್ದು ಅದು ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ಕೆಲವೊಂದು ಚುನಾವಣೆಗಳಲ್ಲಿ ಒಂದು ಬಾರಿ ಗೆದ್ದು ಎರಡನೇ ಬಾರಿ ಗೆಲ್ಲುವುದಕ್ಕೆ ಕಷ್ಟಕರವಾಗಿರುತ್ತೆ. ಆದ್ರೆ ನೀವು ಸತತವಾಗಿ ನಾಲ್ಕು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ನಾಲ್ಕು ಚುನಾವಣೆಯಲ್ಲೂ ಕೂಡ ಒಳ್ಳೆಯ ಮತವನ್ನ ಪಡೆದುಕೊಂಡಿರುವಂತದ್ದು ಹೇಗೆ ಸಾಧ್ಯ ಆಯ್ತು?
ನಮ್ಮ ಒಂದು ಆಡಳಿತೆಯ ವೈಖರಿಯನ್ನು ನೋಡಿ ನಮ್ಮ ಷೇರುದಾರರು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದರ ಬಗ್ಗೆ ನಮಗೆ ಖಂಡಿತ ಸಂತೋಷ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ರೈತರಿಗೆ ನಮ್ಮ ಒಂದು ಏನು ಈಗ ಸಂಸ್ಥೆಯಿಂದ ಕೊಡಲಿಕ್ಕೆ ಸಾಧ್ಯ, ಕೆಲಸ ಮಾಡಲಿಕ್ಕೆ ಸಾಧ್ಯ, ಅದನ್ನು ಖಂಡಿತ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಈಗ ಪ್ರಮುಖವಾಗಿ ಮೊನ್ನೆ ನಡೆದಂತಹ ಮ್ಯಾಮ್ಕೋಸ್ನ ಚುನಾವಣೆಯಲ್ಲಿ ಸಹಕಾರ ಭಾರತಿ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿರುವಂತದ್ದು, ಒಂದೇ ಒಂದು ಸ್ಥಾನವನ್ನು ಕೂಡ ಬೇರೆಯವರಿಗೆ ಬಿಟ್ಕೊಟ್ಟಿಲ್ಲ. ಇದು ಹೇಗೆ ಸಾಧ್ಯ ಆಯ್ತು?
ಇದು ನಮ್ಮ ಆಡಳಿತ ವೈಖರಿ ಮತ್ತು ನಮ್ಮ ಸಂಘಟನಾತ್ಮಕವಾಗಿ ಮಾಡಿದಂಥ ಕೆಲಸ, ಅದರಿಂದ ನಮಗೆ ಈ ಯಶಸ್ಸು ಸಿಕ್ಕಿದೆ.
ಅಂದ್ರೆ ಇಲ್ಲೊಂದ್ ಕಡೆ ನೋಡಿದ್ರೆ ಈಗ ಅಡಿಕೆ ವಿಚಾರದಲ್ಲಿ ಈಗ ಮ್ಯಾಮ್ಕೋಸ್ ಅಂತ ಬಂದ್ರೆ ಸಂಪೂರ್ಣವಾಗಿ ಅದು ಅಡಿಕೆ ಒಂದು ವಿಚಾರದಲ್ಲಿ ಇರುವಂತ ಒಂದು ಸಂಘಟನೆ ಆಗಿರುವಂತದ್ದು. ಆದ್ರೆ ಅಡಿಕೆ ವಿಚಾರದಲ್ಲಿ ಸಹಕಾರ ಭಾರತಿ ಅಂತ ಬ- ಭಾರತಿ ಅಂತ ಬಂದಾಗ ಅದು ಬಿಜೆಪಿ ಒಂದು ವಿಂಗ್ ಆಗಿರುವಂತದ್ದು.
ಖಂಡಿತ.
ಅದು ಬಿಜೆಪಿ ಸಹಕಾರಿ ಚುನಾವಣೆಗಳ ಸ್ಪರ್ಧೆ ಮಾಡೋ ಸಂದರ್ಭದಲ್ಲಿ ಸಹಕಾರ ಭಾರತಿ ಹೆಸರಿನಲ್ಲಿ ಸ್ಪರ್ಧೆ ಮಾಡ್ದ. ಆದ್ರೆ ಅಡಿಕೆ ವಿಚಾರದಲ್ಲಿ ಕೇಂದ್ರದಲ್ಲಿ ಉಂಟಾಗಿರುವಂತಹ ಗೊಂದಲಗಳು ಇದ್ರೂ ಕೂಡ ಈ ಒಂದು ಚುನಾವಣೆಯಲ್ಲಿ ನೀವು ಗೆಲ್ಲಲಿ ಏನ್ ಸಾಧ್ಯ ಆಯ್ತು?
ನಾವು ಬಿ ಜೆ ಪಿಯ ವಿಂಗ್ ಅಲ್ಲ, ಸಂಘಟನೆಯ ಒಂದು ವಿಂಗು. ಸಂಘಟನೆಯ ವಿಂಗು ಸಹ ಬಿ ಜೆ ಪಿನೂ ಬರ್ತದೆ. ಚುನಾವಣೆ ಬಂದಾಗ ನಾವು ಬಿ ಜೆ ಪಿಗೂ ಕೆಲಸ ಮಾಡಬೇಕು, ಬಿ ಜೆ ಪಿಯವರು ನಮಗೂ ಕೆಲಸ ಮಾಡಬೇಕು. ಹಾಗೆಯೇ ಈಗ ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಸಾಕಷ್ಟು ಸರಿ ನಾವು ಒಂದು ಒಕ್ಕೂಟ ಮಾಡಿದ್ದೀವಿ. ಎಲ್ಲ ಮಾರಾಟ ಸಹಕಾರಗಳು ಸೇರಿ ಅದಕ್ಕೆ ಒಕ್ಕೂಟ ಮಾಡಿಕೊಂಡು ಅದ್ರ ಮುಖಾಂತರ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಕೆಲವಷ್ಟು ಹಿನ್ನಡೆ ಇದೆ. ಅದರ ಅದ್ರ ಬಗ್ಗೆನೂ ಹೋರಾಟ ಮಾಡಿ ನಮ್ಮ ಹೋರಾಟವನ್ನು ಯಶಸ್ವಿ ಆಗ್ತೀವಿ ಅನ್ನೋ ಸಹ ನಮಗೆ ನಂಬಿಕೆ ಇದೆ.
ನರೇಂದ್ರ ಅವರೇ, ಮಲೆನಾಡು ಭಾಗ ಅಂತ ಬಂದಾಗ ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಮಗಳೂರಿನ ಕೆಲ ಭಾಗಗಳಲ್ಲಿ ಮುಖ್ಯವಾಗಿ ರೈತರು ಬೆಳೆಯುವಂತ ಬೆಳೆ ಅಂದ್ರೆ ಅದು ಅಡಿಕೆ. ಆದ್ರೆ ಕೇಂದ್ರ ಸರ್ಕಾರ ಬೇರೆ ದೇಶಗಳಿಂದ ಅಡಿಕೆಯನ್ನು ಆಮದು ಮಾಡ್ಕೊಳ್ತಾ ಇರೋದು, ಇಲ್ಲಿ ಏನಕ್ಕೂ ದಿನದಿಂದ ದಿನಕ್ಕೆ ಅಡಿಕೆ ರೇಟ್ ಕುಸಿತ ಕಾಣ್ತಾ ಇರೋದು ನೋಡಿದ್ರೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ಮಲೆನಾಡಿನ ರೈತರಿಗೆ ಯಾಕೋ ಒಂದು ರೀತಿಯಲ್ಲಿ ಮರಣ ಶಾಸನವನ್ನ ಬರಿತಾ ಇದ್ಯಾ ಅಂತ.
ಖಂಡಿತ ಇಲ್ಲ. ಅದಕ್ಕೆ ನಾವು ರೈತ ಬಾಂಧವರು ಸಹ ಎಚ್ಚ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ನಾವು ಕೈ ವ್ಯಾಪಾರ ಅಂತ ಹೇಳ್ತಾರೆ, ಅಂದ್ರೆ ವಿತೌಟ್ ಬಿಲ್, ಅದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡಿದ್ರೆ ಕೇಂದ್ರ ಸರ್ಕಾರಕ್ಕೆ ಆದಾಯ ಬರೋದು ಹೆಚ್ಚುತ್ತೆ. ಕೇಂದ್ರ ಸರ್ಕಾರಕ್ಕೆ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ, ಇಷ್ಟು ಅಡಿಕೆ ನಮಗೆ ಬೆಳೀತದೆ ಇದೆ, ಬೆಳೆ ಬೆಳೆ ಬರ್ತಾ ಇದೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಬರ್ತದೆ. ಆವಾಗ ಬಹುಶಃ ಇಂಪೋರ್ಟ್ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ ಜಾಸ್ತಿ ಇದೆ. ಇಲ್ಲ ಅಂದರೆ ದಾಖಲೆ ಪ್ರಕಾರ ಅಡಿಕೆ ಪ್ರೊಡಕ್ಷನ್ ಕಮ್ಮಿ ಇರೋದ್ರಿಂದ ಸಹಜವಾಗಿ ಇನ್ಕಮ್ ಇಂಪೋರ್ಟ್ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೂ ಅವಕಾಶ ಇರುತ್ತೆ. ಅದನ್ನು ನಾವು ರೈತ ಬಾಂಧವರು ಏನು ವಿತೌಟ್ ಬಿಲ್ಲು ಮಾರಾಟ ಮಾಡೋದನ್ನು ಬಿಟ್ಟು ಬಿಲ್ ಮುಖಾಂತರ ವ್ಯಾಪಾರ ಮಾಡಿದರೆ ಖಂಡಿತವಾಗಿ ನಮಗೆ ಯಶಸ್ಸು ಸಿಗುತ್ತೆ.
ನರೇಂದ್ರ ಅವರು, ಈಗ ನೀವು ನಾಲ್ಕನೇ ಬಾರಿ ಮ್ಯಾಮ್ಕೋಸ್ನ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು. ನಾಲ್ಕನೇ ಬಾರಿ ನರೇಂದ್ರ ಅವರು ಆಯ್ಕೆಯಾಗಿರುವ ನಿರೀಕ್ಷೆಗಳು ಕೂಡ ಹೆಚ್ಚಾಗಿರತ್ತೆ. ಮಲೆನಾಡಿನ ಭಾಗದಲ್ಲೂ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಭಾಗ ಆಗಿರ್ಬೋದು, ಶಿವಮೊಗ್ಗ, ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಈಗ ನರೇಂದ್ರ ಅವರ ಮೇಲೆ ಒಂದು ನಿರೀಕ್ಷೆ ಹೆಚ್ಚಾಗಿರತ್ತೆ. ಈಗ ನಿಮ್ಮಿಂದ ನಾವು ಏನ್ ನಿರೀಕ್ಷೆ ಮಾಡ್ಬೋದು? ಈಗ
ನಾವು ಸಂಘಟನಾತ್ಮಕವಾಗಿ, ಅಂದರೆ ನಾನು ಒಬ್ಬ ಏನು ಮಾಡಲಿಕ್ಕೂ ಬರೋದಿಲ್ಲ. ನಮ್ಮ ಏನು ನಮ್ಮ ಹತ್ತೊಂಬತ್ತು ಜನರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ, ನಾವೆಲ್ಲರೂ ಸೇರಿ ಮಾಡುವಂಥ ಕೆಲಸ ಅದನ್ನು ಖಂಡಿತ ನಾವು ಯಶಸ್ಸು ಮಾಡಲಿಕ್ಕೆ ಖಂಡಿತವಾಗಿ ಪ್ರಯತ್ನ ಮಾಡ್ತೀವಿ. ಸಾಕಷ್ಟು ಸವಾಲುಗಳು ನಮ್ಮ ಅಡಿಕೆ ಬೆಳೆಗಾರರದ್ದು ಸವಾಲು ನಮ್ಮ ಮುಂದೆ ಇದೆ. ಅದನ್ನು ನಾವು ಯಾವ ರೀತಿ ತಗೊಳ್ಬೇಕು, ಮುಂದೆ ಹೇಗೆ ಕೊಂಡು ಹೋಗ್ಬೇಕು ಅನ್ನೋದನ್ನು ಖಂಡಿತವಾಗಿ ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ಹಾಗೆಯೇ ಸಾಕಷ್ಟು ನಾವು ಚುನಾವಣೆ ಪ್ರಚಾರಕ್ಕೆ ಹೋದಾಗ ರೈತರ ಒಂದು ಸಮಸ್ಯೆಗಳನ್ನು ನಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ಅದನ್ನು ಸಹ ನಾವು ಬಗೆಹರಿಸಲಿಕ್ಕೆ ಎಲ್ಲದನ್ನು ಮಾಡ್ತೀವಿ ಅಂತ ಹೇಳಲ್ಲ, ಕೆಲವಷ್ಟನ್ನು ಖಂಡಿತವಾಗಿಯೂ ಮಾಡೇ ಮಾಡ್ತೀವಿ.
ಈಗ ನೀವು ಚುನಾವಣೆಯ ಪ್ರಚಾರಕ್ಕೆ ನಾನು ಮಾತಾಡಿದೆ. ಈ ಚುನಾವಣಾ ಪ್ರಚಾರ ಅಂತ ಬಂದಾಗ ನೀವು ಒಗ್ಗಟ್ಟಾಗಿ ಹೋದ್ರಿ ಅಥವಾ ಕೇವಲ ನೀವು ನರೇಂದ್ರ ಅವರಿಗೆ ಮಾತ್ರ ವೋಟ್ ಕೊಡಿ ಅಂತ ಕೇಳಿಲ್ಲ, ಅಥವಾ ಇನ್ಯಾರು ಒಬ್ರಿಗೆ ವೋಟ್ ಅಂತ ಕೇಳಿಲ್ಲ. ನೀವು ಹತ್ತೊಂಬತ್ತು ನಿಮ್ಮ ಒಂದು ಏನು ಸಿಂಡಿಕೇಟ್ ಮಾಡ್ಕೊಂಡಿರೋ ಅಷ್ಟು ಜನಕ್ಕೂ ಕೂಡ ನಿಮ್ಮ ಮತವನ್ನ ಕೊಡಿ ಅಂತ ಕೇಳಿದ್ರಿ. ಹೇಗಿತ್ತು ಒಂದು ಚುನಾವಣಾ ಪ್ರಚಾರ ಆಗಿರ್ಬೋದು, ನೀವು ಮಾಡಿದಂತ ಸ್ಟ್ರಾಟಜಿಗಳು ಯಾವ ರೀತಿಯಾಗಿತ್ತು?
ಖಂಡಿತವಾಗಿ ನಾವು ಸ್ಟ್ರಾಟಜಿಯಿಂದನೇ ಯಶಸ್ವಿ ಆಗಿದ್ದು. ನಾವೆಲ್ಲ ಒಂದ್ ಕಡೆ ನಾನು ನಾನು ಒಬ್ಬನಿಗೆ ವೋಟ್ ಕೇಳಿದ್ದಿದ್ರೆ ನಾನು ಖಂಡಿತ ಸಕ್ಸಸ್ ಆಗ್ತಿರ್ಲಿಲ್ಲ.
ಯಾಕಂದರೆ ಇವತ್ತು ಕೊಪ್ಪದಲ್ಲಿ ನಾನು ಒಬ್ಬನಿಗೆ ಕೇಳ್ಬೋದು, ಕೆಲವರು ಓಟ್ ಕೊಡ್ಬೋದು, ಆದರೆ ಇನ್ನೊಂದು ಪಕ್ಕದ ತಾಲೂಕಿನಲ್ಲಿ ನನಗೆ ಕೇಳೋರು ಯಾರು? ನಾವು ಹತ್ತೊಂಬತ್ತು ಜನನೇ ಕೇಳಬೇಕು. ಹಾಗಾಗಿ ನಾವು ಎಲ್ಲೂ ಯಾವುದೇ ಕಾರಣಕ್ಕೆ ನಾವು ಈ ಸಿಂಗಲ್ ಆಗಿ ಓಟು ಯಾರೂ ಕೇಳಲಿಲ್ಲ. ಅದು ನಮ್ಮ ಒಂದು ಯಶಸ್ಸಿನ ಗುಟ್ಟು.
ನರೇಂದ್ರ ಅವರೇ, ಈ ಹಿಂದೆ ಏನು ನೀವು ಮೂರು ಬಾರಿ ನಿರ್ದೇಶಕ ಸಂದರ್ಭದಲ್ಲಿ ಕೂಡ ಆ ನರೇಂದ್ರ ಅವರು ಉಪಾಧ್ಯಕ್ಷ ಆಗ್ತಾರೆ ಅನ್ನೋ ಮಾತಿತ್ತು. ಅಂದ್ರೆ ಏನು ಮ್ಯಾಮ್ಕೋಸಿಗೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಆ ಒಬ್ಬರು ನಿರ್ದೇಶಕರು ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಹಾಗೆ ಈ ಬಾರಿ ನೀವು ನಾಲ್ಕನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತದ್ದು ಅತ್ಯಂತ ಹಿರಿಯ ಮ್ಯಾಮ್ಕೋಸ್ ನಿರ್ದೇಶಕರಂದ್ರೆ ಈಗ ಅದು ನರೇಂದ್ರ ಅವರು. ಈ ಬಾರಿ ಏನಾದ್ರೂ ನರೇಂದ್ರ ಅವರನ್ನ ಏನು ಮ್ಯಾಮ್ಕೋಸ್ ನ ಉಪಾಧ್ಯಕ್ಷರಾಗಿ ನೋಡ್ಬೋದಾ?
ನಾನು ಪ್ರಯತ್ನ ಮಾಡೋದು ಖಂಡಿತ ಮಾಡ್ತೀನಿ. ಅದು ನಮಗೆ ಸಹಕಾರ ಭಾರತಿಗೆ ಬಿಟ್ಟ ವಿಚಾರ, ಅವರು ಆಯ್ಕೆ ಮಾಡ್ತಾರೆ, ಅದು ಅಂತಿಮ.
ಚುನಾವಣೆ ಸಂದರ್ಭದಲ್ಲಿಯೂ ಕೂಡ ನರೇಂದ್ರ ಅವರಿಗೆ ಭರವಸೆಯನ್ನು ಕೊಟ್ಟಿದ್ರು, ಈ ಮುಂದೆ ಏನು ಚುನಾವಣೆಯನ್ನು ಗೆದ್ದ ನಂತರ ನಮ್ಮ ಬಾಡಿ ಬಂದ್ರೆ ನರೇಂದ್ರ ಅವರನ್ನು ಉಪಾಧ್ಯಕ್ಷನಾಗಿ ಮಾಡ್ತೇವೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ರು ಅನ್ನೋ ಮಾತಿದೆ, ಹೌದಾ?
ಇಲ್ಲ, ಅದು ಆ ಪ್ರಶ್ನೆ ಇಲ್ಲ, ಬರಲಿಲ್ಲ.
ಇದುವರೆಗೆಲ್ಲ ನರೇಂದ್ರ ಅವರಿಗೆ ಭರವಸೆ ಕೊಟ್ಟಿಲ್ವಾ ಹಾಗಾದ್ರೆ?
ಇಲ್ಲ, ಅದು
ನಿಮ್ಮನ್ನ ಉಪಾಧ್ಯಕ್ಷರಾಗಿ ಮಾಡ್ತೀವಿ ಅಂತ ಯಾವುದೇ ರೀತಿಯ ಆಶ್ವಾಸನೆಯನ್ನ ನರೇಂದ್ರ ಅವರಿಗೆ ಸಹಕಾರ ಭಾರತಿ ತಂಡದಿಂದ ಸಿಕ್ಕಿದೆಯಾ ಇಲ್ವಾ?
ಇಲ್ಲ ಇಲ್ಲ, ಅದನ್ನೇ ಯಾವಾಗ ಕೊಟ್ಟಿಲ್ಲ. ಅದು ಆಮೇಲೆ ಆಡಳಿತ ಮಂಡಳಿಯವ್ರನ್ನ ಕೂರಿಸ್ಕೊಂಡು ಚರ್ಚೆ ಮಾಡಿ ಅದನ್ನ ತೀರ್ಮಾನ ಮಾಡ್ತಾರೆ.
ನರೇಂದ್ರ ಅವರೇ, ಈಗ ಮ್ಯಾಮ್ಕೋಸ್ ಅಂತ ಬಂದಾಗ ಮಲೆನಾಡಿನ ಅಡಿಕೆ ಬೆಳೆಗಾರರನ್ನು ಪ್ರತಿನಿಧಿಸುವ ಒಂದು ಸಂಘ, ಅದರಲ್ಲಿ ಈಗ ಹಲವಾರು ಸಮಸ್ಯೆಗಳ ಕುರಿತಾಗಿ ಚರ್ಚೆಗಳು ನಡೀತವೆ, ಕೇಂದ್ರ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸ್ತೀರಾ. ಈಗ ಮಲೆನಾಡಿನ ಭಾಗದ ಅಡಿಕೆ ಬೆಳೆಗೆ ಪ್ರಮುಖವಾಗಿ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಆಗಿರ್ಬೋದು, ಒಂದ್ ಕಡೆ ಬೆಲೆ ಕುಸಿತ ಆಗ್ತಾ ಇರುವಂತದ್ದು. ಹಿಂದಿನ ವರ್ಷ ಮೂವತ್ತೆಂಟು ನಲವತ್ತು ಸಾವಿರ ಇದ್ದಂತ ಗೊರಬ್ಲಿಗೆ ಈಗ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಸಾವಿರ, ಹತ್ತರಿಂದ ಹತ್ತರಿಂದ ಹದಿನೈದು ಸಾವಿರ ಹಣ ಅಮೌಂಟ್ ಕುಸಿತ ಕಂಡಿರುವಂತದ್ದು. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಿಮ್ಮ ಬೋರ್ಡ್ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ?
ಇವತ್ತು ಮಾರುಕಟ್ಟೆ ತಗೊಂಡಾಗ ಮಾರುಕಟ್ಟೆಯಲ್ಲಿ ಹವಾಮಾನ ವೈಪರೀತ್ಯ ವೈಪರೀತ್ಯದಿಂದ ಸಾಕಷ್ಟು ಬದಲಾವಣೆ ಆಗಿದೆ. ಅಡಿಕೆ ನಮಗೆ ಅಂದರೆ ಕೊಯ್ಲು ಮಾಡುವಾಗ ಲೇಟ್ ಆಗಿದ್ದರಿಂದ ಗೊರಬಲು ಜಾಸ್ತಿ ಬಂದಿದೆ. ಮಾರ್ಕೆಟಲ್ಲಿ ಗೊರಬಲು ಜಾಸ್ತಿ ಇದ್ರಿಂದ ಸಹಜವಾಗಿ ಯಾವುದು ಜಾಸ್ತಿ ಬರುತ್ತೋ ಅವಾಗ ರೇಟು ಕಮ್ಮಿ ಆಗುತ್ತೆ. ಹಂತ ಹಂತವಾಗಿ ಅದು ಖಂಡಿತವಾಗಿಯೂ
ರೇಟ್ ಕಡಿಮೆ ಆಗ್ತಿರೋದು ಏನು ಮಾರುಕಟ್ಟೆ ಸಮಸ್ಯೆನಾ ಅಥವಾ ಏನು ಬೇರೆ ದೇಶದಿಂದ ಏನು ಆಮದು ಮಾಡ್ಕೊಳ್ತಾ ಇದ್ದೀರಾ? ಆಮದು ಪ್ರಮಾಣ ದಿನ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ ಒಂದ್ ಕಡೆ, ಆದ್ರೆ ಇನ್ನೊಂದು ಕಡೆಯಲ್ಲಿ ಏನು ಅಡಿಕೆ ಏನು ನಮ್ಮ ರೈತ ಬೆಳೀತಿರುವಂತಹ ಅಡಿಕೆ ಬೆಲೆ ಕಡಿಮೆ ಆಗ್ತಿರುವಂತ, ಅಂದ್ರೆ ಆಮದು ಹೆಚ್ಚಾದಂತೆ ಇಲ್ಲಿನ ಮಲೆನಾಡರು ಆಗಿರ್ಬೋದು, ಈ ಸುತ್ತಮುತ್ತಲ ಪ್ರದೇಶ ಬೆಳೆಯುವಂತ ಅಡಿಕೆ ಬೆಲೆ ಕಡಿಮೆ ಆಗ್ತಿರೋದು. ಎಲ್ಲೋ ಒಂದ್ ಕಡೆ ನೋಡ್ರೆ ಆಮದು ಅನ್ನೋ ಒಂದು ಎಲ್ಲೋ ಒಂದ್ ಕಡೆ ಮಲೆನಾಡಿನ ರೈತರ ಪಾಲಿಗೆ ಒಂದು ರೀತಿ ಮರಣಶಾಸನವಾಗ್ತಾ ಇದೆಯಾ ಅಂತ.
ಅದು ಒಂದು ಇರಬಹುದು, ಅದಕ್ಕೆ ಕಾರಣ ನಾವು ಹುಡುಕ್ಲಿಕ್ಕೆ ಕಷ್ಟ ಆಗ್ತದೆ. ಎರಡನೇದಾಗಿ ಇವತ್ತು ಮಲೆನಾಡಿಗೆ ಖಂಡಿತವಾಗೂ ಇದು ಮರಣಶಾಸನ. ಯಾಕಂದರೆ ತುಂಬ ಕಡೆ ಅಡಿಕೆಯನ್ನು ಎಲ್ಲೂ ನಮ್ಮ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಗೆ ಹೋಗಲಿ, ಯಾವುದೇ ತಾಲೂಕು ಹೋಗಲಿ, ಇವತ್ತು ಅಡಿಕೆ ಬೆಳೀತಿದ್ದಾರೆ. ಅದು ಒಂದು ಮೂಲ ಕಾರಣ ಆಗ್ತದೆ ಮಲೆನಾಡಿಗೆ ಕಷ್ಟ ಆಗಲಿಕ್ಕೆ. ಯಾಕೆಂದರೆ ಮಲೆನಾಡಲ್ಲಿ ಅಡಿಕೆ ಬಿಟ್ಟರೆ ಬೇರೆ ಯಾವುದೇ ಬೆಳೆ ತುಂಬ ಕಷ್ಟ. ಏನಂದರೆ ಇವತ್ತು ಎಲ್ಲ ಹೋಲ್ಡಿಂಗು ಒಬ್ಬ ರೈತನ ಹತ್ರ ಎರಡು ಎಕರೆ ಮೂರು ಎಕರೆ ಹಾಗೆ ಇರೋದ್ರಿಂದ ಇವತ್ತು ಕಾಫಿ ಬೆಳೆ ಬೆಳಿಬೇಕಂದ್ರೆ ಕನಿಷ್ಠ ಒಂದು ಹದಿನೈದು ಎಕರೆ, ಕನಿಷ್ಠ ಹತ್ತರಿಂದ ಹದಿನೈದು ಎಕರೆ ಇದ್ದರೆ ಮಾತ್ರ ಅವನು ಎಲ್ಲೋ ಒಂದು ಕಡೆ ಸ್ವಲ್ಪ ಬೆಳಿಬಹುದು. ಹಾಗಾಗಿ ಎರಡು ಎಕರೆ ಮೂರು ಎಕರೆಯಲ್ಲಿ ಕಾಫಿ ಬೆಳೆ ಬೆಳೆದು ಅವನು ಈ ಅಡಿಕೆ ರೇಟಿಗೆ ಕಂಪೇರ್ ಮಾಡ್ಕೊಂಡಾಗ ಸ್ವಲ್ಪ ಕಷ್ಟ ಆಗ್ತದೆ. ನಾವು ಆ ಜೀವನಕ್ಕೆ ಹೊಂದ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ಇದ್ರ ಬಗ್ಗೆ ಪರ್ಯಾಯವಾಗಿ ಸಾಕಷ್ಟು ನಾವು ಯೋಚನೆ ಮಾಡಬೇಕು, ಸರ್ಕಾರಕ್ಕೆ ನಾವು ಸಹ ಗಮನಕ್ಕೆ ತಂದು ಇದರ ಬಗ್ಗೆ ಬಹಳ ಯೋಚನೆ ಮಾಡುವಂಥದ್ದು ಇದೆ.
ನರೇಂದ್ರ ಅವರೇ, ಈ ಹಿಂದೆ ನೀವು ಚಿಕ್ಕಮಗಳೂರಿನ ಏನು ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಹದಿಮೂರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುವಂತದ್ದು ಹೇಗಿತ್ತು? ಹದಿಮೂರು ವರ್ಷಗಳ ಕಾಲ ಒಂದು ಕೃಷಿಕ ಸಮಾಜದ ಒಂದು ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಅವಧಿಯನ್ನು ಮೆಲುಕಾಕುತ್ತದೆ ಹೇಗನ್ಸುತ್ತೆ?
ಅದಕ್ಕೆ ನಮಗೆ ಸೀಮಿತವಾದ ಒಂದು ಕಾರ್ಯಚಟುವಟಿಕೆ, ನಾವೇನಿದ್ರು ಸಹ ಇಲಾಖೆ ಮತ್ತು ರೈತರ ಮಧ್ಯ ಕೊಂಡಿಯಾಗಿ ಕೆಲಸ ಮಾಡೋದು. ಈ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ಇಲಾಖೆ ಸಮರ್ಪಕವಾಗಿ ರೈತರಿಗೆ ಹಂಚುತ್ತೋ ಇಲ್ಲ ಅನ್ನೋದು ಅದ್ರ ಬಗ್ಗೆ ಗಮನ ಕೊಟ್ಟು ನಾವು ಕೆಲಸ ಮಾಡಬೇಕು ಬಿಟ್ಟರೆ ಬೇರೆ ಏನೋ ಅದರಲ್ಲಿ ವ್ಯವಸ್ಥೆ ಒಳಗಿಲ್ಲ. ಆ ನಂತರ ಏನಂದರೆ ಎಲ್ಲ ಇಲಾಖೆಯ ಜಿಲ್ಲಾ ಇಲಾಖೆಯ ಎಲ್ಲ ಅಧಿಕಾರಿಗಳ ಸಂಪರ್ಕ ಬರುತ್ತೆ. ಅವ್ರ ಮುಖಾಂತರ ಏನಾದರೂ ನ್ಯೂನತೆಗಳಿದ್ದರೆ ನಾವು ಮಾಹಿತಿಯನ್ನು ಕೊಟ್ಟು ಅದನ್ನು ನ್ಯೂನತೆಯನ್ನು ಸರಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡೋದು.
ಅಂದ್ರೆ ಹದಿಮೂರು ವರ್ಷಗಳ ಕಾಲ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ನರೇಂದ್ರ ಅವರು, ಅಂದ್ರೆ ನೀವು ಮಾಡಿರುವಂತ ಕೆಲಸ ನಮಗೆ ತೃಪ್ತಿ ಇದೆಯಾ?
ಖಂಡಿತ ಇದೆ. ಯಾಕಂದ್ರೆ ನಮ್ಮ ಮೊದಲನೇ ಆದ್ಯತೆ ಈ ಏನು ನಮ್ಮ ಹತ್ರ ಇರುತ್ತೆ ಅದನ್ನ ಕಾರ್ಯಕ್ರಮಗಳನ್ನು ಮಾಡಿ ರೈತರಿಗೆ ಕಾರ್ಯಕ್ರಮವನ್ನು ಮಾಡಿ ಅವರಿಗೆ ಹಂಚಿಕೊಂಡು ಇಂಥ ಇಂಥ ಇಲಾಖೆಯಿಂದ ಇಂಥ ಇಂಥ ಸಮಸ್ಯೆಗಳು ಬರ್ತಾ ಇದೆ, ಇದನ್ನು ನಾವು ಬಗೆಹರಿಸ್ಕೊಳ್ಬೇಕು ಅಂಥೇಳಿ ಒಂದು ರೈತರ ಒಂದು ಪ್ರೋಗ್ರಾಮನ್ನು ಸಾಕಷ್ಟು ಮಾಡ್ತಾ ಇದ್ದೀವಿ. ಹಿಂದೆ ಈಗ ಹವಾಮಾನ ಹವಾಮಾನ ಆಧಾರಿತ ಏನು ಇನ್ಸೂರೆನ್ಸ್ ಬಂತು, ಅದ್ರ ಬಗ್ಗೆ ಸಾಕಷ್ಟು ರೈತರಲ್ಲಿ ಗೊಂದಲ ಇತ್ತು. ಅದನ್ನು ಈ ಕಾರ್ಯಕ್ರಮಗಳ ಮುಖಾಂತರ ನಾವು ಮಾಡಿದ್ರಿಂದ ಅವರಿಗೆ ಸಮಸ್ಯೆಯನ್ನು ಬಗೆಹರಿಸಿ ಏನು ಸಮಸ್ಯೆ ಇದೆ ಅನ್ನೋದನ್ನ ಇಲಾಖೆ ಮುಖಾಂತರ ಹಂಚಿಕೊಂಡಾಗ ಸಾಕಷ್ಟು ಸಮಸ್ಯೆಗಳನ್ನು ಈಗ ಬಗೆಹರಿದಿದೆ. ಅದು
ನರೇಂದ್ರ ಅವರೇ, ಆ ಜೊತೆಗೆ ನೀವೇನು ಜಿಲ್ಲಾ ಹಾಪ್ಕಾಮ್ಸ್ನ ಏನು ಪ್ರಸ್ತುತ ನಿರ್ದೇಶಕರಾಗಿ ನೀವೊಂದು ಕೆಲಸವನ್ನ ಮಾಡ್ತಾ ಇದೆ, ಹೇಗಿದೆ ಒಂದು ಹಾಪ್ಕಾಮ್ಸ್ನ ನಿರ್ದೇಶಕರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಕಾರ್ಯ ಚಟುಕ ಚಟುವಟಿಕೆ ಮಾಡ್ಲಿಕ್ಕಿಲ್ಲಿ ಸ್ವಲ್ಪ ಗೊಂದಲ ಇದೆ. ಹಿಂದೆ ಹಾಪ್ಕಾಮ್ಸನ್ನ ಹಾಸನ ಹಾಪ್ಕಾಮ್ಸು ಅದನ್ನು ಅದಕ್ಕೆ ಲಿಂಕ್ ಮಾಡಿದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ನೇರವಾಗಿ ನಮಗೆ ಅವರಿಗೆ ಘರ್ಷಣೆ ನಡೀತಾ ಇದೆ. ಘರ್ಷಣೆ ಅಂತ ಹೇಳಿದ್ರೆ ನೌಕರರು ಒಂದು ನಾಲ್ಕೈದು ಜನ ಇಲ್ಲಿ ಅವರು ಅಪಾಯಿಂಟ್ ಮಾಡಿದ್ರು, ಅವರು ಮಾಡಿದ್ರು, ಅವರ ಇನ್ಕಮನ್ನು ಅವರೇ ತಗೊಳ್ತಾ ಇದ್ರು. ನಾವು ನಂತರ ನಮ್ಮಂತ ಬಂದಂಥ ಬಾಡಿ ನಮಗೂ ಅವ್ರಿಗೂ ಯಾವುದೇ ಥರದ ಲಿಂಕ್ ಇಲ್ಲ. ಹಾಗಾಗಿ ಅವರು ಏನು ಮಾಡ್ತಿದ್ದಾರೆ, ಆ ನೌಕರರಿಗೆ ಸಂಬಳ ನೀವು ಕೊಡಬೇಕು ಅಂತಾರೆ. ನಮ್ಮ ಹತ್ರ ಯಾವುದೇ ಮೂಲಧನ, ರೈತರ ಶೇರ್ ಬಂಡವಾಳ ಬಿಟ್ಟರೆ ಬೇರೆ ಯಾವುದೂ ನಮ್ಮ ಹತ್ರ ಇಲ್ಲ. ಹಾಗಾಗಿ ನಾವು ಕೊಡಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಕೋರ್ಟಲ್ಲಿ ಸಹ, ಆರ್ ಸಿ ಎಸ್ ಕೋರ್ಟಲ್ಲೂ ಸಹ ನಮ್ಗೆ ಸ್ವಲ್ಪ ಅನುಕೂಲ ಆಗಿದೆ. ಹಾಗಾಗಿ ಹಂತ ಹಂತವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೊಪ್ಪದಲ್ಲೂ ಸಹ ಎರಡು ಮಳಿಗೆ ನಮ್ಮ ಹತ್ರ ಇದೆ. ಒಂದು ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಮಳಿಗೆ ಇದೆ, ಹಾಗೆಯೇ ಹಾಸ್ಪಿಟಲ್ ಕಾಂಪೌಂಡ್ ಒಳಗೆ ಒಂದು ಮಳಿಗೆ ಇದೆ.
ನರೇಂದ್ರ ಅವರೇ, ಏನು ಮ್ಯಾಮ್ಕೋಸ್ನ ನಾಲ್ಕನೇ ಬಾರಿ ನಿರ್ದೇಶಕರಾಗಿ, ಒಬ್ಬ ಹಿರಿಯ ಸಹಕಾರಿಯಾಗಿ, ಒಬ್ಬ ಹಿರಿಯ ಕೃಷಿಕರಾಗಿ ಈ ಮಲೆನಾಡಿನ ರೈತರು ಎದುರಿಸ್ತಿರುವಂತಹ ಸಮಸ್ಯೆಗಳ ಕುರಿತಾಗಿ ಆ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಏನ್ ಭರವಸೆ ಕೊಡ್ತೀರಾ?
ಈಗ ಏನಾಗಿದೆ, ಮ್ಯಾಮ್ಕೋಸಲ್ಲಿ ಈ ಮಲೆನಾಡು, ತೀರ್ಥಹಳ್ಳಿ, ಕೊಪ್ಪ ಭಾಗದ ರೈತರು ಹುಟ್ಟಾಕಿದ್ರು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಈ ಸಂಸ್ಥೆಯನ್ನು ಹುಟ್ಟಾಕಿದ್ರು. ಏನಂದರೆ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ. ಅದರಲ್ಲಿ ಕೆಲವಷ್ಟು ಕಾಯ್ದೆಗಳಿರುತ್ತೆ, ಕನಿಷ್ಠ ಅರವತ್ತೈದು ಕೆ ಜಿ ವ್ಯವಹಾರ ಮಾಡಬೇಕು ಅಂಥೇಳಿ. ಅದು ಇವತ್ತು ಮಲೆನಾಡಿನ ರೈತರಿಗೆ ಕೆಲವು ಭಾಗದಲ್ಲಿ ತುಂಬ ಕಷ್ಟ ಇದೆ, ಅದನ್ನು ಬಗೆಹರಿಸಬೇಕು. ಅರವತ್ತೈದು ಕೆ ಜಿ ಹಾಕದೇ ಇದ್ದರೆ ಅವನು ಎಲಿಜಿಬಲ್ ಆಗೋದಿಲ್ಲ. ಎಲಿಜಿಬಲ್ ಎಲಿಜಿಬಲ್ ಆಗಬೇಕಾದ್ರೆ ಅವನು ಅಡಿಕೆಯನ್ನು ಹಾಕಬೇಕು. ಅದಕ್ಕೆ ಪರ್ಯಾಯವಾಗಿ ನಾವು ಇವತ್ತು ಕಾಳುಮೆಣಸನ್ನು ಅದಕ್ಕೆ ಕನ್ಸಿಡರ್ ಮಾಡಲಿಕ್ಕೆ ಮಾಡಿದ್ದೀವಿ. ಕೆಲವು ರೈತರು ಹಾಕ್ತಾ ಇದ್ದಾರೆ ಈಗ. ಅದು ಒಂದು
ಅಡಿಕೆ ಜೊತೆ ಇದು ಕೂಡ ತಗೊಳ್ತಾರೆ.
ಅಡಿಕೆ ಹಾಕ್ಲಿಕ್ಕೆ ಸಾಧ್ಯ ಆಗದೆ ಇದ್ರೆ ಕಾಳುಮೆಣಸನ್ನು ಹಾಕಬೇಕು ಅನ್ನೋದು ಒಂದು ಮಾಡಿದ್ದೀವಿ. ಅದನ್ನು ರೈತರು ಕೆಲವರು ಹಾಕ್ತಾ ಇದ್ದಾರೆ. ಇನ್ನು ಏನೇನು ಅವಕಾಶ ಇದೆ ಅದನ್ನು ಪ್ರಯತ್ನ ಮಾಡ್ತೀವಿ. ಕೆಲವಷ್ಟು ನ್ಯೂನತೆಗಳು ಬರ್ತವೆ. ಏನಂದ್ರೆ ಈಗ ಕಾಫಿ ಮಾಡ್ಬೋದು ಅಂತ ಕೆಲವರು ಸಲಹೆ ಕೊಟ್ಟರು. ಆವಾಗ ಕಾಫಿ ಮಾಡಲಿಕ್ಕೆ ಗೋಡನ್ ಫೆಸಿಲಿಟೀಸ್ ಬೇಕು. ಈಗ ಅಡಿಕೆ ಹಾಕಲಿಕ್ಕೆ ಗೋಡನ್ ನಮಗೆ ಕೆಲವು ಕಡೆ ಕಮ್ಮಿಯಾಗಿ ಬಾಡಿಗೆಗೆ ತಗೊಳ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಅದು ಸ್ವಲ್ಪ ಕಷ್ಟ ಸಾಧ್ಯ, ಅಟ್ ಪ್ರೆಸೆಂಟ್ ಕಷ್ಟ ಸಾಧ್ಯ ಆಗುತ್ತೆ. ಆ ನಂತರ ನಾವು ಖಂಡಿತವಾಗಿ ಬೇರೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಪ್ರಯತ್ನ ಮಾಡ್ತೀವಿ. ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಚರ್ಚೆ ಮಾಡ್ತೀವಿ, ಏನೇನು ಸಾಧ್ಯ ಅಂದರೆ ನಮ್ಮ ಬಂಡವಾಳನೂ ಯೋಚನೆ ಮಾಡ್ಕೊಳ್ಬೇಕಾಗತ್ತೆ. ಅದರ ಮುಖಾಂತರ ಏನು ಪ್ರಯತ್ನ ಮಾಡಬೇಕು ಮಾಡ್ತೀವಿ. ಇವತ್ತು ನಾವು ಟ್ರೇಡಿಂಗ್ ಮಾಡ್ತಾ ಇದ್ದೀವಿ, ಸಾಕಷ್ಟು ಯಶಸ್ಸು ಸಹ ಕಂಡಿದ್ದೀವಿ ಟ್ರೇಡಿಂಗಲ್ಲಿ.
ಟ್ರೇಡಿಂಗ್ ಅಲ್ಲಿ ಅಡಿಕೆ ಟ್ರೇಡಿಂಗ್ ಅನ್ನು ನೀವು ಯಶಸ್ಸನ್ನು ಕಂಡಿರುವಂತ.
ಹೌದು ಹೌದು.
ನರೇಂದ್ರ ಅವರೇ, ಕೊನೆಯದಾಗಿ ನಾಲ್ಕು ಬಾರಿ ಗೆದ್ದಿರೋ ವಿಚಾರ ಆಗಿರ್ಬೋದು, ನಿಮ್ಮದೇ ಒಂದು ಬಾಡಿ ಬಂದಿರೋ ವಿಚಾರ ಆಗಿರ್ಬೋದು, ಹಾಗೆ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಖಂಡಿತವಾಗೂ ನಾವು ಯಶಸ್ಸನ್ನು ಕಾಣ್ತೀವಿ. ಯಾಕಂದರೆ ರೈತ ಬಾಂಧವರು, ಷೇರುದಾರರು ನಮ್ಮನ್ನು ಸತತವಾಗಿ ನಾಲ್ಕು ಬಾರಿ ಆಯ್ಕೆ ಮಾಡಿದ್ದಾರೆ. ಅದು ನಮಗೆ ತೃಪ್ತಿ ಇದೆ ಹಾಗೂ ಜವಾಬ್ದಾರಿ ಜಾಸ್ತಿ ಮಾಡಿದ್ದಾರೆ.
ನರೇಂದ್ರ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಮ್ಯಾಮ್ಕೋಸ್ನ ನಿರ್ದೇಶಕರಾಗಿ ಆಯ್ಕೆಯಾದ ವಿಚಾರ, ಸತತವಾಗಿ ನಾಲ್ಕು ಬಾರಿ ನಿರ್ದೇಶಕರಾಗಲು ಕಾರಣವಾದ ಅಂಶಗಳಾಗಿರ್ಬೋದು, ಹಾಗೆ ನಿಮ್ಮದೇ ಆದ ಬಾಡಿ ಬಂದಿರುವ ವಿಚಾರ, ಜೊತೆಗೆ ಏನು ಮ್ಯಾಮ್ಕೋಸ್ನ ನಿರ್ದೇಶಕರಾಗಿ ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳನ್ನ ಮಾಡ್ತೀರಾ, ಹಾಗೆ ಮಲೆನಾಡಿನ ರೈತರು ಎದುರಿಸಿರುವಂತಹ ಸಮಸ್ಯೆಗಳು, ಈ ಸಮಸ್ಯೆಗಳ ಬಗ್ಗೆ ನಿಟ್ಟಿನಲ್ಲಿ ನಿಮ್ಮ ಯೋಜನೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಚಿಕ್ಕಮಗಳೂರು ಜಿಲ್ಲಾ ಕೃಷಿಕ ಸಮಾಜದ ಮಾಜಿ ಅಧ್ಯಕ್ಷರು, ಚಿಕ್ಕಮಗಳೂರಿನ ಹಾಪ್ಕಾಮ್ಸ್ ನ ಪ್ರಸ್ತುತ ನಿರ್ದೇಶಕರು, ಹಾಗೆ ಮ್ಯಾಮ್ಕೋಸ್ ನಲ್ಲಿ ಸತತವಾಗಿ ನಾಲ್ಕು ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ನರೇಂದ್ರ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.